Audio Jungle.
ರಾಮಧೂತ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನಾ ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಕಾರ್ಯಕ್ರಮವನ್ನು ಸಕಲೇಶಪುರ ದೇವಸ್ಥಾನದಲ್ಲಿ ನಡೆಯಿತು. ಸಕಲೇಶಪುರ ತಾಲೂಕಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪ್ರತಿಷ್ಠಾಪಿಸುವ ಎಂಟನೇ ವರ್ಷದ ರಾಮದೂತ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನೆ ಕಾರ್ಯಕ್ರಮದ ಡಿಜಿಟಲ್ ಕರಪತ್ರವನ್ನು ನಗರದ ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿ ಸ್ವಾಗತ ಸಮಿತಿಯ ಗೌರವ ಉಪಸ್ಥಿತರಾದ ಏಲಕ್ಕಿ ಚಂದ್ರು ಹಾಗೂ ಆಚಂಗಿ ವಿಕಾಸ್ ಅವರು ಸೇರಿದಂತೆ ವ್ಯವಸ್ಥಾಪನಾ ಸಮಿತಿಯ ಸಂಚಾಲಕ ಪ್ರದೀಪ್ ಪೂಜಾರಿ ಅವರು ಉದ್ಘಾಟಿಸಿದರು. ಹಾಗೆ ಸಂಜೆ ನಾಲ್ಕು ಗಂಟೆಗೆ ರಾಮದೂತ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಸ್ಥಳದ ಭೂಮಿ ಪೂಜೆ, ಗೋಪೂಜೆ ಹಾಗೂ ಧ್ವಜಾರೋಹಣ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸಮಿತಿಯ ಗುರುಮೂರ್ತಿ, ಆರ್ಲಿಕೂಡ್ಗೆ ರವಿ, ರಾಜೇಶ್, ದುಷ್ಯಂತ್ ಗೌಡ ಸೇರಿದಂತೆ ವಿಹಿಂಸ್ ರಾಜ್ಯ ಮುಖಂಡ ರಘು ಸಕಲೇಶ್ಪುರ, ಬಜರಂಗ ದಳದ ಕೌಶಿಕ್ ಎಚ್ಎಂ, ವಿಜಿತ್ ಗೌಡ, ಹೆಬ್ಬಸಲೆ ರವಿ ಸೇರಿದಂತೆ ಕಾರ್ಯಕರ್ತರು ಇದ್ದರು. T V forty six Malenadu news, Sakleshpur.